ಬೆಳಗಾವಿ ಜಿಲ್ಲೆಯಲ್ಲಿ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಬಳಸಬೇಕೆಂದು ಆಗ್ರಹಿಸಿ ಸೋಮವಾರ ಕರವೇ ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಬೆಳಗಾವಿ ಮಹಾನಗರ ಪಾಲಿಕೆಯ ಕಚೇರಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದ್ದಾರೆ. ಗಡಿನಾಡ ಬೆಳಗಾವಿಯಲ್ಲಿ ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಬೇಕು ಎಂದು ಸರ್ಕಾರ ಆದೇಶ ಹೊರಡಿಸಿದ್ರೂ ಬೆಳಗಾವಿ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯದಿಂದ ಮರಾಠಿ, ಉರ್ದು ಭಾಷೆಯ ನಾಮಫಲಕಗಳು ರಾರಾಜಿಸ್ತಾ ಇದ್ದು, ಅವುಗಳನ್ನು ತೆರವುಗೊಳಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ನಾಮಫಲಕದ ವಿಚಾರದೊಳಗಡೆ ಸರ್ಕಾರದ ಸುತ್ತೋಲೆ, ಸರ್ಕಾರದ ಆದೇಶ ಇದ್ರು ಬೆಳಗಾವಿ ಮಹಾನಗರ ಜೊತೆ ಜಿಲ್ಲೆಯಾದ್ಯಂತ ಕೂಡ ಯಾವುದೇ ಜಾಹೀರಾತು ಫಲಕಗಳಾಗಿರ್ಬೋದು, ಕೆಲವೊಂದು ಅಂಗಡಿ ನಾಮಫಲಕಗಳ ಬದಲಾವಣೆ ಆಗ್ಯಾವ. ಇನ್ನೂ ಕೂಡ ಸಾಕಷ್ಟು ಬದಲಾವಣೆಗಳಾಗಬೇಕಾಗಿದೆ. ಆದ್ರೆ ಮೊನ್ನೆ ಕೆಲವೊಂದು ಹಬ್ಬದ ದಿನಗಳಲ್ಲಿ ವಿಶೇಷವಾಗಿ ಕೆಲ ಪಕ್ಷದ ಮುಖಂಡರುಗಳೆಲ್ಲ ಸೇರ್ಕೊಂಡು ಶುಭಾಶಯ ಕೋರಿ ಏನು ಬ್ಯಾನರ್ಗಳನ್ನ ಅಳವಡಿಸಿದ್ರು, ಅದ್ರೊಳಗಡೆ ಸಂಪೂರ್ಣವಾಗಿ ಬೇರೆ ಬೇರೆ ಭಾಷೆಯೊಳಗಡೆ ಇದ್ವು. ಹಾಗಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗ್ ಪ್ರಶ್ನೆ ಆಗ್ತಾ ಇದೆ, ನಮಗ್ ಅನುಮಾನ ಕಾಡ್ತಾ ಇದೆ. ಏನಾದ್ರೂ ರಾಜಕೀಯ ಪಕ್ಷಗಳ ಮುಖಂಡರ ಒತ್ತಡದಿಂದ ಅವರ ಸರ್ಕಾರದ ಆದೇಶವನ್ನ ಧಿಕ್ಕರಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಅದಕ್ಕೆ ಇವತ್ತು ಮಹಾನಗರ ಪಾಲಿಕೆಯ ಮುತ್ತಿಗೆ ಹಾಕಿ ಅಧಿಕಾರಿಗಳ ಕಣ್ತೇರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ಒಂದು ಎಚ್ಚರಿಕೆಯನ್ನ ಮಾನ್ಯ ಜಿಲ್ಲಾಡಳಿತಕ್ಕೆ, ಮಹಾನಗರ ಪಾಲಿಕೆಗೆ ಎಚ್ಚರಿಕೆಯನ್ನ ಕೊಟ್ಟು ಗಡುವು ಕೊಡ್ತೀವಿ. ಆ ದಿನಗಳಲ್ಲಿ ಏನಾದ್ರೂ ಬದಲಾವಣೆ ಆಗದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸರ್ಕಾರದ ಆದೇಶವನ್ನ ನಾವು ಪಾಲಿಸ್ಬೇಕಾಗತ್ತೆ. ಯಾವ ಬೇರೆ ಬೇರೆ ಭಾಷೆದ ಒಳಗಡೆ ಇರುವಂತ ಬ್ಯಾನರ್ಗಳನ್ನ ನಾವು ತೆಗೆದುಹಾಕಿ ಅದ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಬೇಕಾಗತ್ತೆ.
ಈ ಹಿಂದೆ ನಿಮ್ಮ ರಾಜ್ಯಾಧ್ಯಕ್ಷರು ಬಂದಾಗ ಒಂದು ಡೆಡ್ ಲೈನ್ ಕೊಟ್ಟಿದ್ರಿ, ಅದಾದ್ಮೇಲೆ ಮಾಡ್ಲೇ ಇಲ್ಲ.
ಸಂಸದರ ಚುನಾವಣೆ, MP ಚುನಾವಣೆ ಬಂತ ಅಂದ್ಕೂಡಲೇ ನಮಗೂ ಕೂಡ ಸ್ವಲ್ಪ ಸಾಕಷ್ಟು ಹಿರಿಯ ಅಧಿಕಾರಿಗಳು ಇಲ್ಲ, ಚುನಾವಣೆ ನಂತರ ನಾವೆಲ್ಲ ಅದನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ನವೆಂಬರ್ 1 ರಾಜ್ಯೋತ್ಸವ ಬರ್ತಾ ಇರುವಂತ ಸಂದರ್ಭದಲ್ಲಿ ನಾವು ಈಗ ಮುಂಚಿತವಾಗಿ ಎಲ್ಲಾ ಕಡೆ ಜಾಗೃತಿ ಮೂಡಿಸಿ ಅದನ್ನ ಈಗ ಇನ್ನಾದ್ರೂ ಅದನ್ನ ಮಾಡ್ಬೇಕು ಅಂತ ನಾವು ಇವತ್ತು ಹೋರಾಟವನ್ನು ಇಟ್ಕೊಂಡಿದೀವಿ.
ಅಲ್ಲ, ದೀಪಕ್, ನಿಮ್ಮ ಮೂವ್ಮೆಂಟ್ ಅಲ್ಲಿ ಐತಲ್ಲ, ಅದು ಚೆನ್ನಮ್ಮ ಸರ್ಕಲ್ ಅಷ್ಟೇ ಕನ್ಫೈನ್ಡ್ ಐತಿ. ಬಾಕಿ ಏರಿಯಾಗಳಲ್ಲಿ ಎಲ್ಲಿ ಒಳಗೆ ಹೋಗಂಗಿಲ್ಲ ನೀವು. ಬೇರೆ ಬೇರೆ ಭಾಷೆಗಳಲ್ಲಿ, ಕನ್ನಡ ಬಿಟ್ಟು ಬೇರೆ ಎಲ್ಲ ಭಾಷೆಗಳಲ್ಲಿ ಮಾರ್ಕೆಟ್ನಾಗ ಅದಾವ. ನೀವು ಎಲ್ಲಿ ಯಾರು ಹೋಗೋದು ನೀವು ಡೇರಿಂಗ್ ಮಾಡಂಗಿಲ್ಲ ನೀವು.
ಮೊನ್ನೆ ಮೊದಲನೇ ಹಂತದ ಒಂದು ಪ್ರಾರಂಭವನ್ನ ನಾವು KPTCL ಭವನದಿಂದ ಚೆನ್ನಮ್ಮ ವೃತ್ತದವರೆಗೆ ಮಾಡಿದ್ವಿ.
ಅದೇ ನೀವು ಚೆನ್ನಮ್ಮಕ್ಕೆ ಅಷ್ಟೇ, ಈ ಚೆನ್ನಮ್ಮ ಸರ್ಕಲ್ ಕನ್ಫೈನ್ಡ್ ಅದ.
ಇಲ್ಲ, ಅದ ಎರಡನೇ ಹಂತದವಾಗಿ ಇನ್ನು ಪ್ರಾರಂಭಿಸ್ತೀವಿ ನಾವು ಕೂಡ. ನಮ್ಗೆ ಕೆಲವೊಂದು ಪೊಲೀಸ್ ಅಧಿಕಾರಿಗಳ ಒಂದು ಆ ಭಾಗಗಳ ಕೆಲವೊಂದು ಹೋಗಾಕ ಬೇಡ ಅಂತ ಹೇಳ್ತಾರ. ಆದ್ರೆ ನಾವು ಅವ್ರು ಏನಂತಾರ, ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕಳಿಸಿ ಅವನ್ನ ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡಿದ್ಕೊಳ್ಳೆ ಅವರ ಮಾತಿಗೆ ನಾವು ಇದನ್ನ ಮಾಡಿದ್ವಿ. ಆದ್ರ ಈಗ ಕೆಲವೊಂದ್ ಕಡೆ ನಾವು ಯಾವುದೇ ಕಾರಣಕ್ಕೂ ಏನು ಹೆದರುವಂತವ್ರಲ್ಲ. ನೀವು ಬೇಕಾದಲ್ಲಿ ಕಳಿಸಿದ್ರು ಕೂಡ ಎಳ್ಳೂರಲ್ಲಿ ಮಹಾರಾಷ್ಟ್ರ ರಾಜ್ಯ ನಾಮಫಲಕ ಬೋರ್ಡ್ ಅನ್ನು ತೆರವುಗೊಳಿಸಿದಂತವ್ರೆ ಕರವೇ ಕಾರ್ಯಕರ್ತರು. ನಾವ್ ಯಾವ್ದಕ್ಕೂ ಹೆದರುವಂತದ್ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ಈಗ ಇವತ್ತು ಒತ್ತಾಯನ ಮಾಡ್ತಾ ಇದೀವಿ. ಬದಲಾವಣೆ ಆಗದಿದ್ದಂದ್ರೆ ನಾವೇ ತೆರವುಗೊಳಿಸುವಂತ ಕೆಲಸ ಮಾಡ್ತೀವಿ.
ಅಂದ್ರೆ ನಿಮ್ಮ ಮೂವ್ಮೆಂಟ್ ಪೊಲೀಸರು ಹೇಳ್ತಾರೆ, ಹಂಗ್ ಮಾಡ್ತೀರಿ?
ಅಲ್ಲ, ನಾವು ಪೊಲೀಸರು ಕೆಲವೊಂದು ವಿಚಾರದೊಳಗ ಆ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಕೆಲಸ ನಮ್ಮಿಂದನೂ.
ಅಲ್ಲ, ಈಗ ಅದನ್ನ ರೀಸನ್ ಇಟ್ಕೊಂಡು ಈಗ ಬೆಂಡಿ ಬಜಾರ್ ಆಗಿರ್ಬೋದು, ಇನ್ನು ಕಡೆ ಬಜಾರ್ ಕಡೆ ಅಲ್ಲೆಲ್ಲ ಉರ್ದು ಇದಾವೆ, ಮರಾಠಿ ಇದಾವೆ, ಯಾವ ಹಿಂದಿ ಒಳಗಿದಾವೆ, ಯಾವ ಯಾವ್ದು ಕಾಣಿಸ್ತಾ ಇಲ್ವಾ?
ಈಗ ಅದಕ್ಕೆ ಅಧಿಕಾರಿಗಳು ಆದೇಶ ಬಂದ ಕೂಡಲೇ ಸಾಕಷ್ಟು ತೆರವು ಕಾರ್ಯಾಚರಣೆ ಮಾಡಿದ್ರು. ಅದಾದ ನಂತರ ಕೆಲವೊಂದು ಎಷ್ಟೋ ಕೂಡ ಬದಲಾವಣೆನೂ ಆಗಿತ್ತು. ಇನ್ನೂ ಯಾವ್ಯಾವ ಉಳಿದಿದವೋ ಅದನ್ನ ಅವ್ರು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ನಮಗ ಒಂದು ವಿಶ್ವಾಸವನ್ನ ಕೊಟ್ಟಿದ್ರು, ಒಂದು ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಅವು ಆಗ್ತಾ ಇಲ್ಲ. ಯಾವ್ದಾವ್ದೋ ಕಾರಣಾಂತರಗಳಿಂದ ಅದು ಆಗ್ತಾ ಇಲ್ಲ. ಎದಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನಮಗ ಪ್ರಶ್ನೆ ಆಗಿದೆ. ಅದಕ್ಕೆ ಇವತ್ತು ಹೋಗಿ ಮಹಾನಗರ ಪಾಲಿಕೆಗೆ ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅವ್ರನ್ನ ಎಚ್ಚೆತ್ತುಗೊಳಿಸುವಂತ ಕೆಲಸ ಮಾಡ್ತೀವಿ.
ಈಗ ಫ್ಲೆಕ್ಸ್ ಬ್ಯಾನ್ ಇದೆ, ಎಲ್ಲ ಫ್ಲೆಕ್ಸ್ ಬ್ಯಾನರ್ ಹಚ್ಚಾರ. ನೀವು ಪ್ಲಾಸ್ಟಿಕ್ ಬ್ಯಾನ್ ಇದ್ದಾಗ ಅದ್ರ ವಿರುದ್ಧ ಯಾಕೆ ಮಾತಾಡ್ತಾ ಇಲ್ಲ ಯಾರು?
ಅಲ್ಲಿ ಕೇಳ್ರಿ, ಈಗ ಫ್ಲೆಕ್ಸ್ ಬ್ಯಾನರ್ ಇರುವಂತ ಸರ್ಕಾರ ಅದನ್ನ ನೋಡ್ಬೇಕು ನಾವು. ಯಾಕಂದ್ರ ಅದು ನೀವು ಯಾವ ಆದೇಶ ಮಾಡೈತೋ ಅದು ಸರ್ಕಾರ ಪಾಲಿಸ್ಬೇಕಾಗತ್ತೆ. ನಮ್ಮ ಹೋರಾಟ ಏನಪ್ಪಾ ಅಂದ್ರೆ ಆಂಗ್ಲ ಭಾಷೆಯ ನಾಮಫಲಕ ಮತ್ತು ಜಾಹೀರಾತು ಫಲಕಗಳ ವಿರುದ್ಧ ಹೋರಾಟ ನಮ್ಮ ಹೋರಾಟ.
Rajashekhar Hiremath, KMM Kannada, Belagavi.